Hello everyone, welcome to RK Study Info YouTube channel. ಈ ವಿಡಿಯೋದಲ್ಲಿ KPSC ಕಡೆಯಿಂದ ಇತ್ತೀಚೆಗೆ ನೋಟಿಫಿಕೇಶನ್ ಆಗಿತ್ತು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ. ಅದರಲ್ಲೂ ಬಹಳ ಮುಖ್ಯವಾಗಿ ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಈ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ಸಲ್ಲಿ ಈ ಗೆಜೆಟೆಡ್ ಮ್ಯಾನೇಜರ್ ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳ ಹುದ್ದೆಗೆ ನೋಟಿಫಿಕೇಶನ್ ಆಗಿತ್ತು. ಸೊ ಈ ಒಂದು ಹುದ್ದೆ HK ಮತ್ತು ನಾನ್ HK ಎರಡೂ ಸೇರಿ ಆಲ್ಮೋಸ್ಟ್ 40ಕ್ಕೂ ಹೆಚ್ಚು ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ. ಈ ಹುದ್ದೆ ಪಡಿಬೇಕು ಅಂತಂದ್ರೆ ನಿರ್ದಿಷ್ಟ ಪತ್ರಿಕೆ ಅಥವಾ ಸ್ಪೆಸಿಫಿಕ್ ಪೇಪರ್ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ 300 ಮಾರ್ಕ್ಸ್ನ ಇಡಲಾಗಿದೆ. ಈ ಒಂದು ನಿರ್ದಿಷ್ಟ ಪತ್ರಿಕೆ ಮೇಲೆ ಯಾರ್ಯಾರೆಲ್ಲ ಹಿಡಿತವನ್ನ ಸಾಧಿಸ್ತಾರ, ಯಾರೆಲ್ಲ 360 ಡಿಗ್ರಿಯಿಂದ ಟೋಟಲ್ ಆಗಿ ಇದನ್ನ ಓದ್ಕೊಳ್ತಾರ, ಖಂಡಿತವಾಗಿಯೂ ನಿಮ್ಮ ನೌಕರಿ ಆದಂಗೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ಈ ಒಂದು ಉದ್ದೇಶದಿಂದ ಇವತ್ತಿನ ಕ್ಲಾಸ್ ನಿಮಗೆ ಎರಡನೇ ಕ್ಲಾಸ್ ಆಗಿರುತ್ತೆ. ಈ ಒಂದು ಟಾಪಿಕ್ನ ಮೇಲೆ, ರಿಸರ್ವೇಷನ್ ಇನ್ ಇಂಡಿಯಾ ಅಂತೇನಿದೆ ಈ ಒಂದು ಟಾಪಿಕ್ನ ಮೇಲೆ ಇದು ಎರಡನೇ ವಿಡಿಯೋ ಆಗಿರುತ್ತೆ. ಸೊ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಈ ಮಂಡಲ್ ಕಮಿಷನ್ ಅಂತಂದ್ರೆ ಏನು ಸರ್ನ, ಮಂಡಲ್ ಆಯೋಗದ ವರದಿ ಅಂದ್ರೆ ಏನು, ಅದು ಯಾವ ತರ OBCಗೆ ನಿಮ್ಗೆಲ್ಲ ಗೊತ್ತಿದೆ, SCಗೆ 15% ಇದೆ, STಗೆ 7.5% ರಿಸರ್ವೇಷನ್ ಇದೆ, OBCಗೆ 27% ರಿಸರ್ವೇಷನ್ ಇದೆ ಅಂತ ಗೊತ್ತು ತಾನೆ? ಎಸ್. ಸೊ ಹಾಗಾದ್ರೆ ಆ OBCಗೆ 27% ರಿಸರ್ವೇಷನ್ ಯಾವ ತರ ಬಂತು ಅನ್ನೋದನ್ನ ಈ ವಿಡಿಯೋದಲ್ಲಿ ಬಹಳ ಬ್ರೀಫ್ ಆಗಿ ಡಿಸ್ಕಸ್ ಮಾಡೋಣ. ಖಂಡಿತವಾಗಿಯೂ ಈ ವಿಡಿಯೋ ನೋಡಿ ಆದ್ಮೇಲೆ ನಿಮಗೆ ಅಟ್ಲೀಸ್ಟ್ ಒಂದು 10ರಿಂದ 12 ಕ್ವಶನ್ಸ್ಗಳು ಡೈರೆಕ್ಟ್ ಆಗಿ ಇದೇ ಟಾಪಿಕ್ನಿಂದ ಕೇಳಲಾಗುತ್ತೆ aspirants. So let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ ಆಲ್ ಎನ್ನುವಂಥ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು KPSC group B related ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಓಕೆ ಆಸ್ಪಿರೆಂಟ್ಸ್, ತುಂಬಾ ಹುದ್ದೆಗಳಿಗೆ ನೋಟಿಫಿಕೇಶನ್ ಆಗಿದೆ, ತುಂಬಾ ಅಭ್ಯರ್ಥಿಗಳಿಗೆ ಕನ್ಫ್ಯೂಷನ್ ಇದೆ, ಯಾವ ಹುದ್ದೆಗೆ ಯಾವಾಗ ಅಪ್ಲಿಕೇಶನ್ ಆರಂಭ ಆಗುತ್ತೆ, ಯಾವಾಗ ಲಾಸ್ಟ್ ಡೇಟ್ ಇದೆ. ಸೊ ಇನ್ನೊಮ್ಮೆ ನಾವು ನಿಮಗೆ ಹೇಳೋದಾದ್ರೆ ಈ ಒಂದು KPSC group B gazetted ಆಫೀಸರ್ನ ಹುದ್ದೆ ಏನು ಕಾಲ್ಫಾರ್ಮ್ ಆಗಿದೆ ಈ ಡಿಪಾರ್ಟ್ಮೆಂಟ್ ಆಫ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಲ್ಲಿ. ಸೊ ಇದಕ್ಕೆ 15ನೇ ಏಪ್ರಿಲ್ ಇಂದ ಅರ್ಜಿಯನ್ನು ಹಾಕ್ಬೋದು. ಸೊ ಮೇ 14ನೇ ತಾರೀಕುವರೆಗೆ ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟ್ ಇರುತ್ತೆ. ಹಾಗೆ ನಿಮ್ಮ ಎಕ್ಸಾಮ್ ಬಂದು 11ನೇ ತಾರೀಕು ಆಗಸ್ಟ್ಗೆ ಈ RPC ಅಭ್ಯರ್ಥಿಗಳಿಗೆ, ಹಾಗೆ ಈ ಒಂದು I think 28ನೇ ತಾರೀಕಿಗೆ HK ಅಭ್ಯರ್ಥಿಗಳಿಗೆ ಎಕ್ಸಾಮ್ ಇರುತ್ತೆ. ಸೊ ಎಕ್ಸಾಮ್ ನೋಡಿ ಆಸ್ಪಿರೆಂಟ್ಸ್, ನಿಮಗೆ ಆಲ್ರೆಡಿ ಹೇಳಿದ ಹಾಗೆ ಎರಡು ಪೇಪರ್ಗಳಿರ್ತವೆ. ಮೊದಲನೇ ಪೇಪರ್ GK paper, ಸಾಮಾನ್ಯ ಪತ್ರಿಕೆ ಅಂತ ನಾವು ಹೇಳ್ತೇವೆ ಅಥವಾ ಜನರಲ್ ಸ್ಟಡೀಸ್ ಪೇಪರ್ ಅಂತ ಹೇಳ್ತಾರೆ. ಸೊ ಅದರಲ್ಲಿ 300 ಮಾರ್ಕ್ಸ್ಗೆ ಒಂದು ಎಕ್ಸಾಮ್ನ ಇಟ್ಟಿರ್ತಾರೆ, GK paper ಅಂತ ಹೇಳ್ತಾರೆ ಅದನ್ನ. ಸೊ ಕರೆಂಟ್ ಅಫೇರ್ಸ್ ಆಗಿರ್ಬೋದು ಇಲ್ಲ ಆಯ್ತಾ, ಇದನ್ನೆಲ್ಲ ಓದ್ಕೊಳ್ಳಿ. ಹಾಗೆ ಇವತ್ತಿನ ಒಂದು ಟಾಪಿಕ್ ಅಲ್ಲಿ ನೋಡ್ತಾ ಇರ್ಬೋದು, backward classes welfare department syllabus for specific paper, ನಿರ್ದಿಷ್ಟ ಪತ್ರಿಕೆಯ ಒಂದು ಸಿಲೆಬಸ್ ಹೇಳೋದಾದ್ರೆ ಸೊ ನೋಡ್ತಾ ಇರ್ಬೋದು, ನೇಮ್ ಆಫ್ the post ನ ಕರೆಕ್ಟ್ ಆಗಿ ನೋಡ್ಕೊಳ್ಳಿ, ಗೆಜೆಟೆಡ್ ಮ್ಯಾನೇಜರ್ ಅಂತ ಹೇಳಿ ಇದನ್ನ ಕರೀತಾರೆ ಸರ್ನಾ. ನಾಳೆ ನೀವು ಅಪಾಯಿಂಟ್ ಆಯ್ತು ಅಂತಂದ್ರೆ ನೀವು ಗೆಜೆಟೆಡ್ ಮ್ಯಾನೇಜರ್ ಆಗ್ತೀರಾ, ಪತ್ರಾಂಕಿತ ವ್ಯವಸ್ಥಾಪಕರು ಆಗ್ತೀರಾ, ಅಥವಾ ನಿಮ್ಮನ್ನ ಇಡೀ ಒಂದು ತಾಲೂಕಿನ ಕಲ್ಯಾಣಾಧಿಕಾರಿ ಅಂತ ಹೇಳಿ ಕರೀತಾರೆ. ಸೊ ಅಷ್ಟೊಂದು ಪವರ್ಫುಲ್ ಪೋಸ್ಟ್ ಆಗಿರುತ್ತೆ. ಸೊ ಈ ಒಂದು ಅವಕಾಶವನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ.
ಸೊ ಟಾಪಿಕ್ಸ್ನ ಏನೇನು ಕವರ್ ಮಾಡ್ಕೋಬೇಕು ಸರ್? ನೋಡ್ತಾ ಇರ್ಬೋದು, ರಿಸರ್ವೇಷನ್ ಇನ್ ಇಂಡಿಯಾ, ಭಾರತದಲ್ಲಿ ಮೀಸಲಾತಿಯ ವ್ಯವಸ್ಥೆ ಯಾವ ಥರ ಇದೆ, National Commission for Backward Classes, ಈ ಥರ ಟೋಟಲ್ ಆಗಿ 15 ಯೂನಿಟ್ಗಳಿದ್ದಾವೆ, 15 ಪಾಠಗಳಿದ್ದಾವೆ. ಸೊ ಮೊದಲನೇದಾಗಿ ನಾವು ರಿಸರ್ವೇಷನ್ ಇನ್ ಇಂಡಿಯಾವನ್ನ ಆಲ್ರೆಡಿ ಆರಂಭ ಮಾಡಿದ್ದೇವೆ. ಒಂದು ವಿಡಿಯೋ ಕಂಪ್ಲೀಟ್ ಆಗಿದೆ. ಅದರಲ್ಲಿ ರಿಸರ್ವೇಷನ್ನ ಇತಿಹಾಸವನ್ನ ಹೇಳಲಾಗಿದೆ ಆಸ್ಪಿರೆಂಟ್ಸ್. ಅದು ಎಲ್ಲಿ ಸಿಗುತ್ತೆ ಸರ್ ಅಂತ ಹೇಳಿ ನೋಡೋದಾದ್ರೆ, ತುಂಬಾ ಅಭ್ಯರ್ಥಿಗಳು ಕೇಳ್ಕೊಂಡಿದ್ರು, ಸರ್ ಏನೆಲ್ಲ ವಿಡಿಯೋವನ್ನ ಮಾಡ್ತೀರಾ ನೀವು, ಪ್ಲೇ ಲಿಸ್ಟ್ನ ಮಾಡಿ ಅಂತ ಹೇಳಿ. ಸೊ ಖಂಡಿತವಾಗಿ ಒಂದು ಪ್ಲೇ ಲಿಸ್ಟ್ನ ಮಾಡಿ ಹಾಕಿದ್ದೇವೆ. ಈ ವಿಡಿಯೋ ನೋಡಿ ಆದ್ಮೇಲೆ ನೋಡಿ, KPSC Group B all videos ಅಂತ ಹೇಳಿ ಇರುತ್ತೆ. ಅದನ್ನ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡ್ಬೋದು, ಈ ರಿಸರ್ವೇಷನ್ ಇನ್ ಇಂಡಿಯಾದ ಫಸ್ಟ್ ಪಾರ್ಟ್ ಅನ್ನ ನೋಡ್ಬೋದು. ಈಗ ಡೈರೆಕ್ಟ್ ಆಗಿ ಹೋಗೋಣ. ಈ ಒಂದು ಮಂಡಲ್ ಕಮಿಷನ್ ರಿಸರ್ವೇಷನ್ ಇನ್ ಇಂಡಿಯಾದಲ್ಲಿ ಎರಡನೇ ಒಂದು ಯೂನಿಟ್ ಅಥವಾ ಎರಡನೇ ಒಂದು ವಿಡಿಯೋವನ್ನ ನಿಮಗೆ ಹೇಳೋದಾದ್ರೆ, ಈ ಮಂಡಲ್ ಕಮಿಷನ್ ಯಾವ ತರ ಬಂತು, ಆಕ್ಚುಲ್ ಆಗಿ ಏನಿದು BP Mandal commission ಅಂತಂದ್ರೆ ಅದನ್ನೆಲ್ಲವನ್ನ ಅಧ್ಯಯನ ಮಾಡುವಂತ ಪ್ರಯತ್ನ ಮಾಡೋಣ. I hope ನಿಮಗೆ ನಾವು ಏನೇನು ಹೇಳ್ತಾ ಇದ್ದೇವೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ದಯಮಾಡಿ ಲೈಕ್ ಕೊಡಿ ಆಸ್ಪಿರೆಂಟ್ಸ್, ಆಯ್ತಾ? ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಫ್ಯಾಮಿಲಿಗೆ, ಫ್ರೆಂಡ್ಸಿಗೆ, ಯಾರೆಲ್ಲ ಈ ಹುದ್ದೆಗೆ ತಯಾರಿ ನಡೆಸ್ತಾ ಇದ್ದಾರೆ ಅವರಿಗೂ ಸಹ ಈ ವಿಡಿಯೋವನ್ನ ಕಳಿಸಿ, ಸರಿನಾ? ಹಾಗೆ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ಅರ್ಥ ಆಗ್ತಾ ಇದೆನಾ ಏನಿಲ್ವಾ, ಸರಿನಾ ಫ್ರೆಂಡ್ಸ್? ಓಕೆ. ಹಾಗೆ ತುಂಬಾ ಅಭ್ಯರ್ಥಿಗಳು ನೋಟ್ಸ್ ಎಲ್ಲ ಕೇಳ್ತಾ ಇದ್ದೀರಾ, ಅದ್ರ ಮೇಲೆ ನಾವು ಸೀರಿಯಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸೊ ಆದಷ್ಟು ಬೇಗ ಅದ್ರ ಬಗ್ಗೆ ನಿಮಗೆ ಹೇಳ್ತೇವೆ. ಸೊ ಇವತ್ತಿನ ಒಂದು ಟಾಪಿಕ್ನ ನೋಡೋಣ. ಆ್ಯಂಡ್ ಈ ವಿಡಿಯೋನ ಕೊನೆಯವರೆಗೂ ನೋಡಿ, ಖಂಡಿತವಾಗಿಯೂ ನಿಮಗೆ ಸರಿನಾ ಒಂದು ಕಾನ್ಫಿಡೆಂಟ್ ಬರುತ್ತೆ. ಓಕೆ, ಈ ತರ ಪ್ರಶ್ನೆಗಳನ್ನು ಕೇಳಲಾಗುತ್ತೆ, ಈ ತರ ಟಾಪಿಕ್ಸ್ಗಳು ಇರ್ತವೆ, ಸೊ ಈ ತರ ಎಲ್ಲ ಓದ್ಕೋಬೇಕು ಅಂತ ಹೇಳಿ. Let's begin aspirants. Okay aspirants, ಈಗ ನೋಡೋಣ ಈ ಒಂದು ಮಂಡಲ್ ಕಮಿಷನ್ ಯಾವ ತರ ಜಾರಿಗೆ ಬಂತು ಅಂತ ಹೇಳಿ ಅದರ ಒಂದು ಹಿನ್ನೆಲೆಯನ್ನು ಅರ್ಥ ಮಾಡ್ಕೊಂಬರೋಣ. ಇದ್ರ ಮೇಲೇನು ಪ್ರಶ್ನೆ ಕೇಳುವಂತ ಸಾಧ್ಯತೆಗಳಿರ್ತವೆ. ಸೊ ಭಾರತಕ್ಕೆ ಸ್ವತಂತ್ರ ಸಿಕ್ಕ ತಕ್ಷಣನೇ ಏನು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದ ಒಂದು ವರ್ಗ ಅಂತ ಕನ್ಸಿಡರ್ ಆಗಿದ್ದು ಮೊಟ್ಟ ಮೊದಲಿಗೆ SC ಮತ್ತೆ ST communities, ಸರಿನಾ? ಸೊ ಈ ಒಂದು ಕಮ್ಯುನಿಟೀಸ್ನ ಬಿಟ್ಟು, ಸರಿನಾ, ಉಳಿದಂತಹ ಕೆಲವೊಂದು ಕಮ್ಯುನಿಟೀಸ್ಗಳಿತ್ತು, ಆಯ್ತಾ? ಆ ಒಂದು ಕಮ್ಯುನಿಟೀಸ್ಗಳು ಅಥವಾ ಕ್ಲಾಸಸ್ ಅಂತ ನಾವೇ ಹೇಳ್ತೇವೆ ಇಂಗ್ಲಿಷಲ್ಲಿ, ವರ್ಗಗಳು ಅಥವಾ ಜನಾಂಗಗಳು ಈ SC ST list ಅಲ್ಲಿ ಇರೋದಿಲ್ಲ. ಹಾಗೇನೆ ಆ ಒಂದು ಲಿಸ್ಟಲ್ಲಿ ಇಲ್ಲ ಅನ್ನೋ ಮಾತ್ರಕ್ಕೆ ಅವು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಹಾಗೆ ಇವನ್ ಎಂಪ್ಲಾಯ್ಮೆಂಟ್ ಮತ್ತೆ ಎಕನಾಮಿಕಲಿ ಡೆವಲಪ್ಮೆಂಟ್ ಆಗಿದಾವೆ ಅಂತ ಅಲ್ಲ. ಸೊ ಆ ಒಂದು ಉದ್ದೇಶವನ್ನ ಈಡೇರಿಸುವಂತಹ ಸಲುವಾಗಿ ದೇಶದ ಮೊಟ್ಟ ಮೊದಲ ಹಿಂದುಳಿದ ವರ್ಗಗಳನ್ನ ಅಪಾಯಿಂಟ್ಮೆಂಟ್ ಮಾಡಲಾಗುತ್ತೆ. 1953ರ ಟೈಮಲ್ಲಿ ಕಾಕಾ ಕೇಳ್ಕರ್ ಎನ್ನುವಂತಹ ಏನು ಅಧಿಕಾರಿ ಇರ್ತಾರೆ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಈ SC ST ಜನಾಂಗವನ್ನ ಏನು ಮೀಸಲಾತಿ ಏನು ವ್ಯವಸ್ಥೆ ಇತ್ತು, ಸೊ ಅದರಲ್ಲಿ ಬರದಂತಹ ಕೆಲವೊಂದು ಇತರೆ ಹಿಂದುಳಿದ ವರ್ಗಗಳ ಏನು ಜನರಿರ್ತಾರೆ, ವರ್ಗಗಳು ಇರ್ತಾರೆ, ಸೊ ಅವರನ್ನ ಗುರುತು ಹಚ್ಚಿ ಅವರಿಗೆ ಬೇಕಾಗಿರುವಂತಹ ಒಂದು ಫೆಸಿಲಿಟಿಯನ್ನ, ಅದು ಎಜುಕೇಶನಲ್ಲಿ ಆಗಿರ್ಬೋದು, ಸೋಷಿಯಲಿ ಸಾಮಾಜಿಕವಾಗಿ ಕೆಲವೊಂದು ಸವಲತ್ತುಗಳನ್ನು ಕೊಡಿಸುವಂತಹ ಸಲುವಾಗಿ ಒಂದು ಸರ್ವೆಯನ್ನ ಮಾಡೋದಕ್ಕೆ, ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡೋದಕ್ಕೆ 1953ರಲ್ಲಿ ನೋಡಿ ಕಂಟ್ರೀಸ್ ಫಸ್ಟ್ ಬ್ಯಾಕ್ವರ್ಡ್ ಕ್ಲಾಸಸ್ ಅಂತ ಹೇಳ್ತಾರೆ. ದೇಶದ ಮೊಟ್ಟ ಮೊದಲ ಹಿಂದುಳಿದ ವರ್ಗಗಳ ಒಂದು ಕಮಿಷನ್ ಅಂತ ನಾವಿದನ್ನ ಕರಿಬಹುದು, ಕಾಕಾ ಕೇಳ್ಕರ್ ಕಮಿಷನ್. ಸೊ ಇವ್ರೇನ್ ಮಾಡ್ತಾರೆ, 1955ರಲ್ಲಿ ತಮ್ಮ ರಿಪೋರ್ಟ್ ಅನ್ನು ಸಬ್ಮಿಟ್ ಮಾಡ್ತಾರೆ.
ಸೊ ಆ ಒಂದು ರಿಪೋರ್ಟ್ ಅಲ್ಲಿ ಏನ್ ಹೇಳಲಾಗುತ್ತೆ ಅಂತ ಹೇಳಿ ನೋಡೋದಾದ್ರೆ, 2399 ಬ್ಯಾಕ್ವರ್ಡ್ ಗ್ರೂಪ್ಗಳನ್ನ ಭಾರತದಲ್ಲಿ ಫೈಂಡ್ ಔಟ್ ಮಾಡ್ತಾರೆ. ಯಾರು? ಈ ಕೇಳ್ಕರ್ ಕಮಿಷನ್ ಅವರು. 2399 ಹಿಂದುಳಿದ ವರ್ಗಗಳ ಗುಂಪುಗಳು ಅಂತೇಳಿ ಡಿವೈಡ್ ಮಾಡಲಾಗುತ್ತೆ. ಅದರಲ್ಲೇ 837 ಗುಂಪುಗಳು ಏನಿದಾವೆ, ವರ್ಗಗಳು ಏನಿದಾವೆ, ಅದನ್ನ ಅತಿ ಹಿಂದುಳಿದ ಮೋಸ್ಟ್ ಬ್ಯಾಕ್ವರ್ಡ್ ಅಂತ ಹೇಳಿ ಇದನ್ನ ಕನ್ಸಿಡರ್ ಮಾಡಲಾಗುತ್ತೆ. ಬಟ್ ಎನಿ how ಏನಾಗುತ್ತೆ, ಈ ಒಂದು ಕಾಕಾ ಕೇಳ್ಕರ್ ಕಮಿಷನ್ ಏನಿದೆ ಅಥವಾ ದೇಶದ ಮೊಟ್ಟ ಮೊದಲ ಬ್ಯಾಕ್ವರ್ಡ್ ಕಮಿಷನ್ ಅಂತ ನಾವೇನ್ ಕರಿತೇವೆ, ಇದನ್ನ ಆವಾಗಿನ ಯೂನಿಯನ್ ಗವರ್ನಮೆಂಟ್ ಏನ್ ಮಾಡುತ್ತೆ, ರಿಜೆಕ್ಟ್ ಮಾಡುತ್ತೆ. Because ಅವರ ಒಂದು ಮೈಂಡ್ ಸೆಟ್ ಏನಿರುತ್ತೆ ಅಂತ ಹೇಳಿ ನೋಡೋದಾದ್ರೆ, ಒಂದು ಕ್ರಿಯೇಟಿಂಗ್ ಅ ಕ್ಯಾಶ್ಲೆಸ್ ಸೊಸೈಟಿ, ಆಯ್ತಾ? ಭಾರತದಲ್ಲಿ ಇನ್ಮುಂದೆ ಸಮಾಜವನ್ನ ಕ್ಯಾಸ್ಟ್ ಆಧಾರದ ಮೇಲೆ ನಾವು ಬೇರೆ ಬೇರೆ ಮಾಡೋದು ಬೇಡ ಸರ್ನಾ. ಈಗ ಆಲ್ರೆಡಿ SC STಗೆ ಏನು ರಿಸರ್ವೇಶನ್ ಕೊಡ್ತಾ ಇದ್ದೇವೆ, ಅದು ಸಾಕು. ಸೊ ಯಾವುದೇ ಕಾರಣಕ್ಕೂ ಮತ್ತೆ ನಾವು ಸಮಾಜವನ್ನ, ಭಾರತವನ್ನ ಮತ್ತೆ ಗುಂಪು ಗುಂಪುಗಳಾಗಿ, ಆಯ್ತಾ, SC ST OBC ಈ ತರ ನಾವು ಡಿವೈಡ್ ಮಾಡೋದು ಬೇಡ ಎನ್ನುವಂತಹ ಮೈಂಡ್ ಸೆಟ್ ಇತ್ತು. ಸೊ ಹಾಗಾಗಿ ಏನ್ ಮಾಡಲಾಗುತ್ತೆ, ಈ ಕಾಕಾ ಕೇಳ್ಕರ್ ಕಮಿಷನ್ ನ ರಿಜೆಕ್ಟ್ ಮಾಡಲಾಗುತ್ತೆ ಆಸ್ಪಿರೆಂಟ್ಸ್. I hope ನಿಮಗೆ ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಲೈಕ್ ಕೊಡಿ. ಹಾಗಾದ್ರೆ ಏನಾಯ್ತು ಅದಾದ್ಮೇಲೆ, 1953 ಆದ್ಮೇಲೆ ಏನಾಯ್ತು ಆಯ್ತಾ? ಸುಮಾರು ಒಂದು 15ರಿಂದ 20 ವರ್ಷ ಆದ್ಮೇಲೆ ಅಲ್ಲಿಂದ ಈ ಒಂದು ಮಂಡಲ್ ಕಮಿಷನ್ ನ ಸೆಟಪ್ ಮಾಡಲಾಗುತ್ತೆ ಸರ್ನ. ಮಂಡಲ್ ಕಮಿಷನ್ ನ ರಚನೆ ಮಾಡಲಾಗುತ್ತೆ. ಮಂಡಲ್ ಕಮಿಷನ್ಗೆ ಇನ್ನೊಂದು ಹೆಸರೇನು ಅಂತ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ಇದನ್ನ ಆಲ್ರೆಡಿ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೇವೆ, ಬಟ್ ಆದ್ರೂ ಒಂದ್ಸಲ ನೋಡಿ, SEBC ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? SEBC ಅಂತ ಹೇಳ್ತಾರೆ. ಹಾಗಾದ್ರೆ ಏನ್ sir? Socially educationally backward classes commission ಅಂತ ಹೇಳ್ತಾರೆ. ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಅಂತ ಕರೀತಾರೆ. ಸೊ ಈ ಒಂದು ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳ ಆಯೋಗ ಏನಿದೆ, ಕಮಿಷನ್ ಏನಿದೆ, ಸೊ ಅದನ್ನ ಏನು ಅವಾಗಿನ ಗವರ್ನಮೆಂಟ್ ಏನಿತ್ತು ಸರ್ನ, ಅವಾಗ ಪ್ರೈಮ್ ಮಿನಿಸ್ಟರ್ ಯಾರಾಗಿದ್ರು? ಮೊರಾರ್ಜಿ ದೇಸಾಯಿ ಅವರು. I hope ನೀವು ಇವರ ಹೆಸರನ್ನ ಕೇಳಿರ್ತೀರಿ. ಸೊ ಮೊರಾರ್ಜಿ ದೇಸಾಯಿ ಅವರು ಏನ್ ಮಾಡ್ತಾರೆ, 1 ಜನವರಿ 1979ರಲ್ಲಿ ಒಬ್ಬ MP ಇರ್ತಾರೆ, ಆಯ್ತಾ, MP ಇರ್ತಾರೆ. ಅವರ ಹೆಸರೇನು? BP Mandal ಅಂತ ಹೇಳಿ. ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಕಮಿಷನ್ ನ ನೇಮಕ ಮಾಡಲಾಗುತ್ತೆ. ಅದರ ಪ್ರಕಾರ ಏನ್ ಮಾಡ್ಬೇಕಾಗಿರುತ್ತೆ, ಆ ಕಮಿಷನ್ ಅವರು, BP Mandal commission ಅವರು ಏನ್ ಮಾಡ್ಬೇಕಾಗಿರುತ್ತೆ, ಭಾರತದುದ್ದಕ್ಕೂ ಓಡಾಡಿ ಸರ್ವೆಯನ್ನ ಮಾಡಿ ಐಡೆಂಟಿಫೈ ಮಾಡಬೇಕಾಗುತ್ತೆ ಯಾರ್ಯಾರು ಸಾಮಾಜಿಕವಾಗಿ ಎಜುಕೇಶನ್ ಅಲ್ಲಿ ಅಂದ್ರೆ ಶೈಕ್ಷಣಿಕವಾಗಿ ಬ್ಯಾಕ್ವರ್ಡ್ ಉಳ್ಕೊಂಡಿದ್ದಾರೆ, ಹಿಂದುಳಿದ ವರ್ಗಗಳಂತ ಅನ್ಸ್ಕೊಂಡಿದ್ದಾರೆ. ಹಾಗೇನೆ ಯಾರ್ಯಾರು ಈ ಒಂದು ಎಜುಕೇಶನಲಿ ಮತ್ತೆ ಸೋಷಿಯಲಿ ಬ್ಯಾಕ್ವರ್ಡ್ ಅಂತ ಕನ್ಸಿಡರ್ ಆಗ್ತಾರೆ ಅವರಿಗೆ ರಿಸರ್ವೇಶನ್ ಗಳನ್ನ ಕೊಡಬೇಕು. ಯಾಕಂತ ಹೇಳಿ ನೋಡೋದಾದ್ರೆ ಇನ್ಇಕ್ವಾಲಿಟಿ, ಅಸಮಾನತೆಯನ್ನ ಜೊತೆಗೆ ಈ ಒಂದು ಡಿಸ್ಕ್ರಿಮಿನೇಷನ್, ಡಿಸ್ಕ್ರಿಮಿನೇಷನ್ ಅಂದ್ರೇನು, ಈ ಒಂದು ಭೇದ ಭಾವ ಅಂತ ಹೇಳ್ತೀವಲ್ವಾ, ಅದನ್ನ ಕಡಿಮೆ ಮಾಡುವಂತಹ ಸಲುವಾಗಿ ಅಥವಾ ನಿರ್ಮೂಲನೆ ಮಾಡುವಂತಹ ಸಲುವಾಗಿ ಈ ಹಿಂದುಳಿದ ವರ್ಗಗಳು, ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಏನಿದಾವೆ ಭಾರತದಲ್ಲಿ, ಅದನ್ನ ಪತ್ತೆ ಹಚ್ಚಿ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಅದುವೇ ಮಂಡಲ್ ಕಮಿಷನ್ ಅಂತ ನಾವ್ ಇದನ್ನ ಕರಿತೇವೆ. ಈ ಮಂಡಲ್ ಕಮಿಷನ್ ಅವ್ರು ಏನ್ ಮಾಡ್ತಾರೆ, BP Mandal commission ಅವರು ಯಾವಾಗ 1979ರ ಜನವರಿಯಲ್ಲಿ ಅಪಾಯಿಂಟ್ ಆಗಿದ್ರು, ಒಂದು ವರ್ಷದ ಟೈಮಿಂಗ್ ಅಲ್ಲಿ ಏನ್ ಮಾಡ್ತಾರೆ ಅವರು, 1980ರ ಡಿಸೆಂಬರ್ ಅಲ್ಲಿ ಏನ್ ಮಾಡ್ತಾರೆ, ಈ ತಮ್ಮ ರಿಪೋರ್ಟ್ ಅನ್ನು ಏನ್ ಮಾಡ್ತಾರೆ, ಪ್ರೆಸಿಡೆಂಟ್ ಅವರಿಗೆ ಸಬ್ಮಿಷನ್ ಅನ್ನ ಮಾಡ್ತಾರೆ. ಪ್ರೆಸಿಡೆಂಟಿಗೆ ಸಬ್ಮಿಷನ್ ಅನ್ನ ಮಾಡ್ತಾರೆ. ನೋಡಿ, ಇಲ್ಲಿ ಯಾವಾಗ ಪ್ರೆಸಿಡೆಂಟ್ ಅಂತ ಬರುತ್ತೆ, ಒಂದು ಕ್ವಶನ್ ಬಂದೇ ಬರುತ್ತೆ. ಆರ್ಟಿಕಲ್ 340 ನೆನ್ಪಿಟ್ಕೊಳ್ಳಿ. ಆರ್ಟಿಕಲ್ 340, ಭಾರತ ಸಂವಿಧಾನದ ಆರ್ಟಿಕಲ್ 340 ಏನ್ ಹೇಳುತ್ತೆ ಇದು? ಸೊ ಇಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿ ನೋಡೋದಾದ್ರೆ, ಆರ್ಟಿಕಲ್ 340 ಪ್ರೆಸಿಡೆಂಟ್ ಏನ್ ಇರ್ತಾರಲ್ವಾ, ದೇಶದ ಪ್ರೆಸಿಡೆಂಟ್ಗಳು ಅಥವಾ ರಾಷ್ಟ್ರಪತಿಗಳು ಅಂತ ನಾವೇನ್ ಹೇಳ್ತೇವೆ, ಸೊ ಅವ್ರೇನ್ ಮಾಡ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ನ ಅಪಾಯಿಂಟ್ ಮಾಡಬಹುದು ಅಂತ ಹೇಳುತ್ತೆ. ಸೊ ಜಸ್ಟ್ ನೆನ್ಪಿಟ್ಕೊಳ್ಳಿ, ಎಕ್ಸಾಮ್ ಅಲ್ಲಿ ಕೇಳುವಂತ ಸಾಧ್ಯತೆಗಳು ಇರ್ತವೆ. ಅಂದ್ರೆ ಯಾವ ಒಂದು ಅಧಿಕಾರದ ಮೇಲೆ ಪ್ರೆಸಿಡೆಂಟ್ ಅವರು ನೇಮಕ ಮಾಡಬಹುದು ಅಂತೇಳಿ. ಓಕೆ, ಆರ್ಟಿಕಲ್ 340 ಏನ್ ಹೇಳುತ್ತೆ? ಸೊ ಒಂದ್ ವೇಳೆ ಆಯ್ತಾ ದೇಶದ ಅಧ್ಯಕ್ಷರಿಗೆ ಗೊತ್ತಾಯ್ತು ಅಂತಂದ್ರೆ, ಆಯ್ತಾ, ಇನ್ನೂ ಹಿಂದುಳಿದ ವರ್ಗಗಳು ಇದಾವೆ, ಅವರ ಅಭ್ಯುದಯಕ್ಕೆ, ಅವರ ಇಂಪ್ರೂವ್ಮೆಂಟ್ಗೆ ಕೆಲವೊಂದು ಫೆಸಿಲಿಟಿಗಳನ್ನ ಕೊಡಬೇಕು, ರಿಸರ್ವೇಶನ್ ಕೊಡಬೇಕು, ಒಂದು ಕಮಿಟಿಯನ್ನ ನೇಮಕ ಮಾಡಬೇಕು ಅನ್ನೋದಾಗಿತ್ತು ಅಂತಂದ್ರೆ they can go by article 340, article 340 use ಮಾಡ್ಬೋದು ಅವರು. But anyhow aspirants, Mandal commission ಬಗ್ಗೆ ಬಹಳ ಇಂಪಾರ್ಟೆಂಟ್ ಆಗಿ ಅರ್ಥ ಮಾಡ್ಕೊಳ್ಳಿ. ಇದನ್ನ SCBC commission ಅಥವಾ socially educationally backward classes commission ಅಂತ ಹೇಳಿ ಕರೀತಾರೆ. ಹಾಗೆ ಇದನ್ನ 1 ಜನವರಿ 1979ರಂದು ಅಪಾಯಿಂಟ್ಮೆಂಟ್ ಮಾಡಲಾಗುತ್ತೆ. ಇದರ ರಿಪೋರ್ಟ್ ಏನ್ ಮಾಡಲಾಗುತ್ತೆ, 31 ಡಿಸೆಂಬರ್ 1980ಕ್ಕೆ ಸಬ್ಮಿಷನ್ ಮಾಡಲಾಗುತ್ತೆ ಆಸ್ಪಿರೆಂಟ್ಸ್. ಅವಾಗಿನ ಪ್ರೈಮ್ ಮಿನಿಸ್ಟರ್ ಯಾರಾಗಿದ್ರು? ಶ್ರೀ PM Morarji Desai ಅವರು. ಯಾರ ಅಧ್ಯಕ್ಷತೆಯಲ್ಲಿ? BP Mandal ಅವರ ಅಧ್ಯಕ್ಷತೆಯಲ್ಲಿ. ಇವರ ಕೆಲಸ ಏನಾಗಿತ್ತು? ಎಲ್ಲಾ ಕಡೆ ಹೋಗಿ ಈ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳನ್ನ ಐಡೆಂಟಿಫೈ ಮಾಡಿ ಲಿಸ್ಟ್ ಔಟ್ ಮಾಡುವಂತಹ ಕೆಲಸ. I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇತ್ತು ಅಂತಂದ್ರೆ ದಯಮಾಡಿ ಲೈಕ್ ಕೊಡಿ, ಹಾಗೆ ನಿಮ್ಮ ಎಲ್ಲಾ ಸ್ನೇಹಿತರಿಗೆ ಇದನ್ನ ಶೇರ್ ಮಾಡಿ. ಹಾಗಾದ್ರೆ ಮಂಡಲ್ ಕಮಿಷನ್ ಏನು 1980 ಡಿಸೆಂಬರ್ ಟೈಮಲ್ಲಿ ತನ್ನ ರಿಪೋರ್ಟ್ ನ ಕೊಡ್ತಲ್ವಾ, ತತ್ಕ್ಷಣನೇ ಏನಾದರೂ ಇಂಪ್ಲಿಮೆಂಟ್ ಆಯ್ತಾ ಅಥವಾ ಆ ಒಂದು ರಿಪೋರ್ಟ್ ಅಲ್ಲಿ ಏನಿತ್ತು ಅಂತ ಹೇಳೋದಾದ್ರೆ, ಏನೆಲ್ಲ ಸಜೆಷನ್ ಅನ್ನ, ಏನೆಲ್ಲ ಶಿಫಾರಸನ್ನ ಅದು ಕೊಟ್ಟಿತು ಅಂತ ಹೇಳೋದಾದ್ರೆ, ಮೊಟ್ಟ ಮೊದಲನೇದಾಗಿ ನೋಡಿ 11 ಕ್ರೈಟೇರಿಯಾಗಳನ್ನ ಮಾಡೋದು. 11 ಕ್ರೈಟೇರಿಯಾಗಳಂತಂದ್ರೆ ಏನ್ ಸರ್ ಕನ್ನಡದಲ್ಲಿ? ಈ ಒಂದು 11 ಮಾರ್ಗಸೂಚಿಗಳು ಅಥವಾ 11 ಮಾನದಂಡಗಳು ಅಂತ ಕರೀತಾರೆ. 11 ಮಾರ್ಗಸೂಚಿಗಳು ಅಥವಾ 11 ಈ ಕ್ರೈಟೇರಿಯಾಸ್ ಅಂತ ಹೇಳ್ತಾರೆ. ಆ ಒಂದು 11 ಕ್ರೈಟೇರಿಯಾಸ್ಗಳು ಯಾವ ಒಂದು ವರ್ಗಕ್ಕೆ, ಯಾವ ಒಂದು ಕ್ಯಾಸ್ಟ್ಗೆ ಅಥವಾ ಕ್ಲಾಸ್ಗೆ ಅಪ್ಲೈ ಆಗುತ್ತೋ ಅವ್ರನ್ನ OBCಗೆ ಸೇರಿಸಬಹುದು ಅಂತೇಳಿ ಘೋಷಣೆಯನ್ನ ಮಾಡುತ್ತೆ. ಹಾಗಾದ್ರೆ ಈ 11 ಕ್ರೈಟೇರಿಯಾಗಳು ಯಾವ್ಯಾವ ಅಂತ ಹೇಳಿ ನೋಡೋದಾದ್ರೆ, ಸೊ ಹಾಗಾದ್ರೆ ಸಾಮಾಜಿಕ ಸೂಚಕಗಳು ಯಾವ್ಯಾವ ಅಂತ ಹೇಳಿ ನೋಡೋದಾದ್ರೆ, ಅಕಾರ್ಡಿಂಗ್ ಟು ಮಂಡಲ್ ಕಮಿಷನ್ ಅವರು ಏನ್ ಹೇಳಿರ್ತಾರೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತೆ ಎಕನಾಮಿಕ್ ಬೇಸ್ ಮೇಲೆ ಈ 3 ಇಂಡಿಕೇಟರ್ಸ್ ಗಳನ್ನ ಮಾಡಿಕೊಂಡು ಪ್ರತಿಯೊಂದು ಇಂಡಿಕೇಟರ್ಸ್ ಅಲ್ಲಿ 3ರಿಂದ 4 4 ಏನ್ ಮಾಡ್ತಾರೆ ಅವರು ಈ ಒಂದು ಕ್ರೈಟೇರಿಯಾಗಳನ್ನ ಡಿಸೈಡ್ ಮಾಡ್ತಾರೆ. ಹಾಗಾದ್ರೆ ಸಾಮಾಜಿಕ ಇಂಡಿಕೇಟರ್ನಲ್ಲಿ, ಸಾಮಾಜಿಕ ಸೂಚಕಗಳಲ್ಲಿ ಏನೆಲ್ಲ ಮಾನದಂಡಗಳನ್ನ ಮಾಡಲಾಯಿತು OBCಗೆ ಸೇರಿಸೋದಕ್ಕೆ ಅಂತ ಹೇಳಿ ನೋಡೋದಾದ್ರೆ, ಇತರರಿಂದ ಸಾಮಾಜಿಕವಾಗಿ ಹಿಂದುಳಿದಿರುವಂತಹ ಜಾತಿಗಳು ಅಥವಾ ವರ್ಗಗಳು, ಸರಿನಾ? ಜಾತಿಗಳು ಅಥವಾ ವರ್ಗಗಳು ಇತರರಿಂದ ಸಾಮಾಜಿಕವಾಗಿ ಹಿಂದುಳಿದಿರ್ತವೆ, ಸರಿನಾ? ಈ ಬೇರೆ ಒಂದು ವರ್ಗಕ್ಕೆ ಕಂಪೇರ್ ಮಾಡೋದಾದ್ರೆ ಯಾವ ಒಂದು ವರ್ಗ ಇತರರಿಂದ ತುಂಬಾ ಹಿಂದುಳಿದಿರ್ತಲ್ವಾ, ಅಂತಹ ವರ್ಗ ಅಥವಾ ಜಾತಿಯನ್ನ ಆರಿಸ್ಕೊಳ್ತಾರೆ.
ಎರಡನೇದು, ತಮ್ಮ ಜೀವನೋಪಾಯಕ್ಕಾಗಿ ಈ ಒಂದು ಮ್ಯಾನ್ಯುಯಲ್ ಲೇಬರ್ ಅಂತ ಹೇಳ್ತಾರೆ, ಅಥವಾ ದೈಹಿಕ ಕೆಲಸ, ಫಿಸಿಕಲ್ ಲೇಬರ್ ಕೆಲಸ ಅವಲಂಬಿಸಿರುವಂತಹ ಜಾತಿಗಳು ಯಾವ್ಯಾವಿದಾವೆ ಅಥವಾ ಕ್ಲಾಸಸ್ಗಳು ಯಾವ್ಯಾವಿದಾವೆ. ತಮ್ಮ ಒಂದು ಲೈವ್ಲಿಹುಡ್ ಅಂತ ಹೇಳ್ತಾರೆ, ತಮ್ಮ ಒಂದು ಹೊಟ್ಟೆಪಾಡಿಗೋಸ್ಕರ ಅವರು ಪಾಪ ಮೈ ಬಗ್ಸಿ ದುಡಿಲೇಬೇಕಾಗಿರುತ್ತೆ. ಸೊ ಅಂತಹ ಒಂದು ಜಾತಿಯ ಜನರು ಅಥವಾ ವರ್ಗಗಳ ಜನರು ಈ ಒಂದು ಸಾಮಾಜಿಕ ಸೂಚಕಗಳಲ್ಲಿ ಬರ್ತಾರೆ ಅಂತ ಹೇಳ್ತಾರೆ. ಮೂರನೇದನ್ನ ಹೇಳೋದಾದ್ರೆ, ಈ ಒಂದು ಜಾತಿ ಅಥವಾ ವರ್ಗಗಳು ಯಾರಂತ ಹೇಳಿ ನೋಡೋದಾದ್ರೆ, ರಾಜ್ಯದ ಸರಾಸರಿಗಿಂತ ಅವರು ವಾಸ ಮಾಡುವಂತಹ ರಾಜ್ಯ ಏನಿದೆ ಅಲ್ವಾ, ಆ ರಾಜ್ಯದ ಆವರೇಜ್ಗಿಂತ ಕನಿಷ್ಠ 10% ಪುರುಷರು ಅಥವಾ 25% ಮಹಿಳೆಯರು, ಎಸ್ಪೆಷಲಿ ರೂರಲ್ ಏರಿಯಾಗಳಲ್ಲಿ 17 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ವಿವಾಹ ಆಗಿದ್ರೆ, ಸೊ 17 ವಯಸ್ಸಕ್ಕಿಂತ ಕಡಿಮೆ ಏಜಲ್ಲಿ ಎಸ್ಪೆಷಲಿ 10% ಮೇಲ್ ಹಾಗೆ 25% ಫಿಮೇಲ್ ಏನು ಗ್ರಾಮೀಣ ರೂರಲ್ ಪ್ರದೇಶದ ಜನರಿದ್ದಾರೆ. ಸೊ ಅವರು ಒಂದ್ ವೇಳೆ ರಾಜ್ಯದ ಸರಾಸರಿಗಿಂತ ಏನು 10% 25% ಮದುವೆ ಆಗಿದ್ರೆ, ಸೊ ಅಂತಹ ಕಮ್ಯುನಿಟಿಯ ಜಾತಿಯ ಜನರು ಸಹ ಈ ಒಂದು ಸೋಷಿಯಲ್ ಬ್ಯಾಕ್ವರ್ಡ್ ಕ್ಲಾಸಲ್ಲಿ ಬರ್ತಾರೆ ಅಂತ ಹೇಳಿ ಡಿಸೈಡ್ ಅನ್ನ ಮಾಡಲಾಗುತ್ತೆ. ಹಾಗೇನೆ ರಾಜ್ಯದ ಒಟ್ಟು ಸರಾಸರಿ ಏನಿರುತ್ತೆ, ಸೊ ಆ ಒಂದು ಸರಾಸರಿಯಲ್ಲಿ ಕನಿಷ್ಠ 5% ಪುರುಷರು, 10% ಮಹಿಳೆಯರು ಏನಿರ್ತಾರೆ. ಸೊ ಎಸ್ಪೆಷಲಿ ಸಿಟಿ ಏರಿಯಾಗಳಲ್ಲಿ 17 ವರ್ಷಕ್ಕಿಂತ ಕಡಿಮೆ ವಯಸ್ಸಿನಲ್ಲಿ ವಿವಾಹ ಆಗಿದ್ರೆ, ಸರಿನಾ, ಲೈಕ್ ಚೈಲ್ಡ್ ಮ್ಯಾರೇಜ್ ತರ ಆಗಿದ್ರೆ, ಸೊ ಆ ಕಮ್ಯುನಿಟಿಯ ಜಾತಿಯ ವರ್ಗಗಳ ಜನರು ಸಹ ಇದರಲ್ಲಿ ಬರ್ತಾರೆ, ಈ ಒಂದು ಸಾಮಾಜಿಕವಾಗಿ ಹಿಂದುಳಿದ ವರ್ಗಗಳ ಈ ಒಂದು ಲಿಸ್ಟ್ಗೆ ಬರ್ತಾರೆ ಅಂತ ಹೇಳಿ ಮಂಡಲ್ ಕಮಿಷನ್ ಅವರು ಹೇಳಿರ್ತಾರೆ. ಹಾಗೇನೆ ನಾಲ್ಕನೇ ಒಂದು ಸಾಮಾಜಿಕ ಸೂಚಕವನ್ನು ಹೇಳೋದಾದ್ರೆ, ಎಸ್ಪೆಷಲಿ ಕೆಲಸದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಏನಿದೆ ಅಲ್ವಾ, ರಾಜ್ಯದ ಸರಾಸರಿಗಿಂತ 25% ಹೆಚ್ಚಿರುವಂತಹ ಜಾತಿ ಅಥವಾ ವರ್ಗಗಳು. ಅಂದ್ರೆ ಓವರ್ ಆಲ್ ಸ್ಟೇಟಿನ ಒಂದು ಲೀಡನ್ನ ತೆಗೆದುಕೊಳ್ಳೋದಾದ್ರೆ 25%ಗಿಂತ ಜಾಸ್ತಿ ಮಹಿಳೆಯರು ಯಾವ ಒಂದು ವರ್ಗದಲ್ಲಿ, ಯಾವ ಒಂದು ಕ್ಯಾಸ್ಟ್ ಅಲ್ಲಿ ಕೆಲಸಕ್ಕೆ ಹೋಗ್ತಾ ಇದ್ದಾರೆ, ಕೂಲಿ ಕೆಲಸಕ್ಕೆ ಅಥವಾ what ever ಮೇಲೆ ಹೇಳಿದಂತಹ ಕೆಲಸಗಳಿಗೆ, ಸೊ ಅಂತಹ ಜಾತಿಯ ಜನಾಂಗಗಳ ಏನು ಜನರಿರ್ತಾರೆ, ಅವರು ಏನ್ ಮಾಡ್ತಾರಂತೆ ಈ OBCಯ ಪಟ್ಟಿಗೆ ಸಾಮಾಜಿಕ ಸೂಚಕವಾಗಿ ಬರುತ್ತೆ ಅಂತ ಹೇಳಿ BP Mandal commission ಅವರು ಹೇಳ್ತಾರೆ ಆಸ್ಪಿರೆಂಟ್ಸ್. ಹಾಗೇನೆ ಶೈಕ್ಷಣಿಕ ಸೂಚಕಗಳನ್ನ ಹೇಳೋದಾದ್ರೆ, ಅಂದ್ರೆ ಎಜುಕೇಶನಲ್ ಇಂಡಿಕೇಟರ್ಸ್ ಅಂತ ಹೇಳ್ತಾರೆ ನೋಡಿ, ಯಾವತ್ತೂ ಶಾಲೆಗೆ ಹಾಜರಾಗದ 5ರಿಂದ 15 ವರ್ಷದ ಒಳಗಡಿನ ಮಕ್ಕಳನ್ನ ಸಂಖ್ಯೆ ಆ ರಾಜ್ಯದ ಸರಾಸರಿಗಿಂತ 25% ಜಾಸ್ತಿ ಇದ್ರೆ ಅಂತಹ ಜಾತಿ ಅಥವಾ ತರಗತಿಗಳು ಅಥವಾ ವರ್ಗಗಳು ಅಂತ ನಾವೇನ್ ಹೇಳ್ತೇವೆ, ಸೊ ಅವರು ಸಹ ಈ ಒಂದು ಇಂಡಿಕೇಟರ್ ಅಲ್ಲಿ ಬರ್ತಾರೆ ಅಂತ ಹೇಳಿ BP Mandal commission ತನ್ನ ರಿಪೋರ್ಟ್ ಅಲ್ಲಿ ಹೇಳುತ್ತೆ. ಹಾಗೇನೆ ಎರಡನೇ ಒಂದು ಇಂಡಿಕೇಟರ್ನ ಹೇಳೋದಾದ್ರೆ, ಈ ಎಜುಕೇಶನ್ ಅಲ್ಲಿ 5ರಿಂದ 15 ವರ್ಷದ ಏನು ಮಕ್ಕಳಿರ್ತಾರೆ, ಅವರು ಡ್ರಾಪ್ ಔಟ್ ಆಗಿದ್ರೆ, ಡ್ರಾಪ್ ಔಟ್ ಅಂದ್ರೆ ಏನಿಲ್ಲಿ ಶಾಲೆ ಓದ್ತಾ ಇರ್ತಾರೆ ಬಟ್ ಸೆಂಟ್ರಲ್ಲಿ ಬಿಟ್ಬಿಡ್ತಾರೆ, ಮತ್ತೆ ಓದಕ್ಕೆ ಹೋಗಲ್ಲ. ಸೊ ಅಂತಹ ಒಂದು ರೇಟ್ ಏನಿದೆ ಇಡೀ ರಾಜ್ಯದ 25% ಅದಕ್ಕಿಂತ ಹೆಚ್ಚಿತ್ತು ಅಂತಂದ್ರೆ ಅಂತಹ ಮಕ್ಕಳ ಜಾತಿಯ ಅಥವಾ ಅಂತಹ ವರ್ಗಗಳ ಜಾತಿಯ ಮಕ್ಕಳು ಅಥವಾ ಅಂತಹ ಜಾತಿಯ ಜನರು ಏನಿರ್ತಾರೆ ಈ ಒಂದು ವರ್ಗದಲ್ಲಿ ಬರ್ತಾರೆ ಅಂತ ಹೇಳಿ ಇಂಡಿಕೇಟರ್ನ ಮಾಡಲಾಗುತ್ತೆ. ಜೊತೆಗೆ SSLC matriculation ಅಂದ್ರೆ ಏನಿಲ್ಲಿ, SSLC ಪ್ರಮಾಣವು ರಾಜ್ಯದ ಸರಾಸರಿಗಿಂತ 25% ಕಡಿಮೆ ಇರುವಂತಹ ಜಾತಿಗಳು ಅಥವಾ ವರ್ಗಗಳು ಅಂತ ನಾವೇನ್ ಹೇಳ್ತೇವೆ, ಸೊ ಅಂತಹ ವರ್ಗಗಳು ಸಹ ಈ ಶೈಕ್ಷಣಿಕ ಸೂಚಕದಲ್ಲಿ ಬರ್ತವೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಫೈನಲ್ ಆಗಿ ಆರ್ಥಿಕ ಸೂಚಕದಲ್ಲಿ ಫಿನಾನ್ಷಿಯಲ್ ಅಥವಾ ಎಕನಾಮಿಕಲ್ ಇಂಡಿಕೇಟರ್ಸ್ ಅಲ್ಲಿ ಈ ಕುಟುಂಬದ ಆಸ್ತಿ ಸರಾಸರಿ ಮೌಲ್ಯ ರಾಜ್ಯದ ಸರಾಸರಿಗಿಂತ ಕನಿಷ್ಠ 25% ಕಡಿಮೆ ಇರುವಂತಹ ಜಾತಿ ಅಥವಾ ವರ್ಗಗಳು, ಸರಿನಾ? ರಾಜ್ಯದ ಸರಾಸರಿಗೆ ಹೋಲಿಸಿದ್ರೆ ಅವರ ಕುಟುಂಬದ ಸರಾಸರಿ ಎಷ್ಟಿರುತ್ತೆ, 25%ಗಿಂತ ಕಡಿಮೆ ಇರಬೇಕಂತೆ. ಅಂತಹ ಕಮ್ಯುನಿಟಿಯ ಅಂತಹ ಜಾತಿಯ ವರ್ಗಗಳ ಜನರು ಏನ್ ಮಾಡ್ತಾರೆ, ಈ ಒಂದು OBC ಪಟ್ಟಿಯಲ್ಲಿ ಬರ್ತಾರೆ. ಹಾಗೆ ಕಚ್ಚಾ ಮನೆಗಳಲ್ಲಿ ವಾಸಿಸುವಂತಹ ಕುಟುಂಬಗಳ ಸಂಖ್ಯೆ ಸರಾಸರಿಗಿಂತ, ಅಂದ್ರೆ ರಾಜ್ಯದ ಸರಾಸರಿಗಿಂತ ಕನಿಷ್ಠ 25% ಹೆಚ್ಚಿರುವಂತಹ ವರ್ಗಗಳು. ಕಚ್ಚಾ ಮನೆ ಅಂತಂದ್ರೇನು, ಲೈಕ್ ಸರಿಯಾಗಿ ಆಯ್ತಾ ಮನೆ ಇರೋದಿಲ್ಲ, ಬಹಳ ಸಿಸ್ಟಮೆಟಿಕ್ ಸಿಮೆಂಟ್ ಇಂದ ಎಲ್ಲ ಮನೆ ಕಟ್ಟಿರೋದಿಲ್ಲ ಆಯ್ತಾ. ಸೊ ಅಂತಹ ಈ ಕಚ್ಚಾ ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ, 25%ಗಿಂತ ಜಾಸ್ತಿ ಅವರ ಸಂಖ್ಯೆ ಇದೆ ಅಂತಂದ್ರೆ ಅಂತಹ ಜಾತಿಯ ವರ್ಗಗಳ ಜನರು OBC ಪಟ್ಟಿಯಲ್ಲಿ ಬರ್ತಾರೆ ಅಂತ ಇಲ್ಲಿ ಪಟ್ಟಿ ಮಾಡಲಾಗಿದೆ. ಹಾಗೆಯೇ ಈ ಕನ್ಸಂಪ್ಷನ್ ಲೋನ್ ಅಂತ ಹೇಳ್ತಾರೆ. ಕನ್ಸಂಪ್ಷನ್ ಲೋನ್ ಅಂದ್ರೇನು, ಬಳಕೆ ಸಾಲ ಅಂತಂದ್ರೆ ಪರ್ಸನಲ್ ಲೋನ್ ಆಗಿರ್ಬೋದು, ಬೇರೆ ಬೇರೆ ಲೋನ್ ಅನ್ನ ತಮ್ಮ ಒಂದು ಅಭ್ಯುದಯಕ್ಕೆ ಪಡೆದಿರುವಂತಹ ಕುಟುಂಬಗಳ ಸಂಖ್ಯೆ ರಾಜ್ಯದ ಸರಾಸರಿಗಿಂತ 25% ಹೆಚ್ಚಿರುವಂತಹ ಜಾತಿಗಳು ಅಥವಾ ವರ್ಗಗಳನ್ನ ಈ OBC ಪಟ್ಟಿಗೆ ಸೇರಿಸಲಾಗುತ್ತೆ ಆಸ್ಪಿರೆಂಟ್ಸ್. ಸೊ ಟೋಟಲ್ ಆಗಿ 11 ಸೂಚಕಗಳನ್ನ ಈ OBCಗೆ ಮಾನದಂಡವಾಗಿ ಮಾಡಲಾಗುತ್ತೆ. ಸೊ ಯಾವ ಜಾತಿ ನೋಡಿ 11 ಅಂಕಗಳನ್ನ ಪಡೆಯುತ್ತದೆಯೋ ಅಂತಹ ಜಾತಿಗಳನ್ನ ಸಾಮಾಜಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಎಜುಕೇಶನಲಿ ಅಂಡ್ ಸೋಷಿಯಲಿ ಬ್ಯಾಕ್ವರ್ಡ್ ಅಂತ ಹೇಳಿ ಘೋಷಣೆ ಮಾಡಲಾಗುತ್ತೆ ಅಂತ ಹೇಳಿ ನಿರ್ಧಾರವನ್ನ ಮಾಡಲಾಗುತ್ತೆ. I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ ಅಂತ ಹೇಳಿ ಭಾವಿಸ್ತೇವೆ. ಸೊ ನೋಡಿ, all the indicators were given in a different weightage points. Especially socially indicators ಅಲ್ಲಿ ಟೋಟಲ್ ಆಗಿ 3 ಪಾಯಿಂಟ್ ನ ಕೊಡಲಾಗುತ್ತೆ. ಹಾಗೇನೆ ಈ ಒಂದು ಎಜುಕೇಶನಲ್ ಇಂಡಿಕೇಟರ್ಸ್ ಅಲ್ಲಿ ಒಂದ್ ವೇಳೆ ಅವರಿಗೆ ಪಾಯಿಂಟ್ಗಳು ಬಂತು ಅಂದ್ರೆ 2 ಪಾಯಿಂಟ್ ಮ್ಯಾಕ್ಸಿಮಮ್ ಕೊಡಲಾಗುತ್ತೆ, 5 ಪಾಯಿಂಟ್ ಆಯ್ತು. ಹಾಗೆ ಎಕನಾಮಿಕಲಿ ಇಂಡಿಕೇಟರ್ಸ್ ಅಲ್ಲಿ ಅವರು ಇಷ್ಟೊತ್ತು ನಾವೇನ್ ಡಿಸ್ಕಸ್ ಮಾಡಿದ್ವಿ ಅದರಲ್ಲಿ ಒಂದ್ ವೇಳೆ ಪಾಯಿಂಟ್ ಅನ್ನು ಗಳಿಸಿದ್ದೇ ಆಗಿದ್ರೆ 1 ಪಾಯಿಂಟ್ ಅನ್ನು ಕೊಡಲಾಗುತ್ತೆ. ಸೊ ಟೋಟಲ್ ಆಗಿ ಈ ತರ 6 ಪಾಯಿಂಟ್ಗಳಲ್ಲಿ ಇದು ಕೆಲಸ ಆಗುತ್ತೆ. ಪ್ರತಿಯೊಂದು ಪಾಯಿಂಟ್ನ ಆಧಾರದ ಮೇಲೆ 11 ಇಂಡಿಕೇಟರ್ಗಳನ್ನ ಮಾಡಲಾಗುತ್ತೆ. ಸೊ ಯಾವ ಜಾತಿ ಯಾವ ಕ್ಯಾಸ್ಟ್ 11 ಇಂಡಿಕೇಟರ್ಗಳನ್ನ ಅದು ರೀಚ್ ಆಗುತ್ತೋ ಪ್ರತಿಯೊಂದು ರಾಜ್ಯದಲ್ಲಿ, ಸೊ ಅವರಿಗೆ ಏನ್ ಕೊಡಲಾಗುತ್ತೆ ಅಂತೆ ಈ ಒಂದು ನೋಡಿ ಇಲ್ಲಿ all caste which had a score 11 points, ಮೇಲೆ ಹೇಳಿದಂತಹ 11 ಪಾಯಿಂಟ್ಗಳನ್ನ ಅದು ಕ್ಲಿಯರ್ ಮಾಡುತ್ತೋ, so they are declared as a socially educationally backward classes ಅಥವಾ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ OBC ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಓಕೆ ಫ್ರೆಂಡ್ಸ್, ಮೇಲೆ ಹೇಳಿದಂತಹ ಎಲ್ಲಾ ಪಾಯಿಂಟ್ಗಳನ್ನ ತಲೆಯಲ್ಲಿ ಇಟ್ಕೊಂಡು ಮಂಡಲ್ ಕಮಿಷನ್ ಅವ್ರು ಏನ್ ಮಾಡ್ತಾರೆ, ನೋಡಿ, ಇಷ್ಟೆಲ್ಲ ಒಂದು ಗುರಿಗಳು ಈಡೇರಬೇಕು ಅಂತಂದ್ರೆ 52% ಪಾಪ್ಯುಲೇಷನ್. ನೋಡಿ, OBCಯ ಪರ್ಸೆಂಟೇಜ್ ಎಷ್ಟಾಯಿತು ಅಂತೆ, ಮೇಲೆ ಹೇಳಿದಂತಹ ಎಲ್ಲ ಮಾನದಂಡಗಳನ್ನ ಕ್ರಾಸ್ ಮಾಡುವಂತಹ ಜನರ ಸಂಖ್ಯೆ ಎಷ್ಟಾಯಿತು? ಇಡೀ ಭಾರತದ ಜನಸಂಖ್ಯೆಯ 52% ಆಗಿತ್ತು ಅವಾಗ. ಸೊ ಹಾಗಾಗಿ ಅವರ ಒಂದು ಡಿಮಾಂಡ್ ಅನ್ನ ಮೀಟ್ ಮಾಡೋದಕ್ಕೆ ಇವ್ರೇನ್ ಮಾಡ್ತಾರೆ, ಈ 52% ನಷ್ಟು ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಮಾಡುತ್ತೆ. ಸರಿನಾ? ನೋಡ್ತಾ ಇರ್ಬೋದು, the commission argued that percentage of reservation in government services should match this percentage. So OBC 52% ಏನಿದಾರಲ್ವಾ, ಅಷ್ಟು ಪರ್ಸೆಂಟ್ ರಿಸರ್ವೇಶನ್ ಕೊಡಬೇಕು ಅಂತ ಹೇಳಿ ವಾದವನ್ನ ಮಾಡುತ್ತೆ. ಯಾರು? BP Mandal commission. ಆದರೆ ಸುಪ್ರೀಂ ಕೋರ್ಟ್ನ ಆರ್ಡರ್ ಏನಾಗಿತ್ತು, ಸುಪ್ರೀಂ ಕೋರ್ಟ್ನ ಆರ್ಡರ್ ಏನಾಗಿತ್ತು ಅಂತ ಹೇಳಿ ನೋಡೋದಾದ್ರೆ, ರಿಸರ್ವೇಶನ್ 50%ಗಿಂತ ಜಾಸ್ತಿ ಹೋಗಲೇಬಾರದು ಅಂತ ಹೇಳಿ ಅದಕ್ಕೆ ಕ್ಯಾಪ್ ಅನ್ನ ಹಾಕಲಾಗಿರುತ್ತೆ. ಇದನ್ನ ಮುಂದಿನ ಕ್ಲಾಸಲ್ಲಿ ಹೇಳ್ತೇವೆ, ಇಂದಿರಾ ಸಹಾನಿ ಕೇಸಲ್ಲಿ ಹೇಳ್ತೇವೆ. ಸೊ ಹಾಗಾಗಿ ಸುಪ್ರೀಂ ಕೋರ್ಟ್ನ ಆರ್ಡರ್ನ ಫಾಲೋ ಮಾಡಬೇಕಾಗಿರೋದ್ರಿಂದ ಆಲ್ರೆಡಿ 22.5% SC STಗೆ ರಿಸರ್ವೇಶನ್ ಇತ್ತು, ಸರಿನಾ? ಇನ್ನ ಉಳಿದಿರೋದು ಆಲ್ಮೋಸ್ಟ್ ಒಂದು 27ರಿಂದ 28% ಇತ್ತು ಅಷ್ಟೇ. ಸೊ ಹಾಗಾಗಿ OBC ಅವರಿಗೆ ಏನ್ ಮಾಡಲಾಗುತ್ತೆ, 27% ರಿಸರ್ವೇಶನ್ ಅನ್ನ ಕೊಡಲಾಗುತ್ತೆ ಆಸ್ಪಿರೆಂಟ್ಸ್. ಸೊ ಹಾಗಾಗಿ ನೋಡ್ತಾ ಇರ್ಬೋದು, 15% SCಗೆ, 7.5% STಗೆ, ಹಾಗೆ OBCಗೆ 27% ಏನ್ ಮಾಡಲಾಯಿತು, ರಿಸರ್ವೇಶನ್ ಪಾಲಿಸಿಯನ್ನ ಜಾರಿಗೆ ತರಲಾಯಿತು. ಹಾಗಾದ್ರೆ ಬರೀ ಇದರಲ್ಲಿ ಹಿಂದೂಗಳೇ ಇದ್ರ OBC ಪಟ್ಟಿಯಲ್ಲಿ ಅಂತ ಹೇಳಿ ನೋಡೋದಾದ್ರೆ ಇಲ್ಲ, ನಾನ್ ಹಿಂದೂಸ್ಗಳು ಬರ್ತಾರೆ. ಸಚ್ ಆಸ್ ಮುಸ್ಲಿಮ್ಸ್ ಇರ್ಬೋದು, ಜೈನ್ಸ್ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಬೌದ್ಧಸ್ ಇರ್ಬೋದು, ಸರಿನಾ? ಹಾಗೆ ಬೇರೆ ಬೇರೆ ಜನಾಂಗಗಳು ಇರ್ಬೋದು, ಇದರಲ್ಲಿ ಬರುತ್ತೆ ಆಸ್ಪಿರೆಂಟ್ಸ್. ಸೊ ಈ ರೀತಿಯಾಗಿ ಏನಾಯ್ತು, ಈ 50% ಕ್ಯಾಪ್ ಏನಾಯ್ತು, ಅದು ಮುಂದುವರಿತಾ ಮುಂದುವರಿತಾ ಹೋಯ್ತು ಅಪ್ ಟು EWS ಬರುವವರೆಗೆ. ಹಾಗೇನೆ ಫೈನಲ್ ಆಗಿ ನೋಡೋಣ, ಈ ಒಂದು ಏನೆಲ್ಲ ರೆಕಮೆಂಡೇಶನ್ ಅನ್ನ ಮಾಡಿತು. ಓಕೆ, OBC ಅಲ್ಲಿ ಯಾರ್ಯಾರು ಬರ್ತಾರೆ ಅಂತ ಗೊತ್ತಾಯ್ತು. ಆ OBC ಅಲ್ಲಿ ಬರುವಂತವರಿಗೆ ಏನೆಲ್ಲ ಫೆಸಿಲಿಟಿಯನ್ನು ಕೊಡಲಾಯಿತು. ಮೊಟ್ಟ ಮೊದಲನೇದಾಗಿ reservation of 27% public sector government jobs for OBCs. So OBC ಪಟ್ಟಿಯಲ್ಲಿ ಯಾರ್ಯಾರು ಬರ್ತಾರೆ ಅವರಿಗೆ 27% ರಿಸರ್ವೇಶನ್ ಅನ್ನು ಕೊಡಬೇಕು ಅಂತ ಹೇಳಿ, ಅದು ಪಬ್ಲಿಕ್ ಸೆಕ್ಟರ್ ಸಾರ್ವಜನಿಕ ವಲಯ ಆಗಿರ್ಬೋದು, ಹಾಗೆ ಸರ್ಕಾರಿ ವಲಯಗಳು ಆಗಿರ್ಬೋದು. Reservation of 27% promotion at all levels of OBCs in public service. So ಸರ್ಕಾರಿ ಕೆಲಸಗಳಲ್ಲಿ ಆಯ್ತಾ 27% ರಿಸರ್ವೇಶನ್ ಅನ್ನು ಅಪ್ಲೈ ಮಾಡಲಾಗುತ್ತೆ. ಯಾರಿಗೆ? OBC ಅವರಿಗೆ, ಇನ್ಕ್ಲೂಡಿಂಗ್ ಪ್ರಮೋಷನ್. ಒಂದ್ ವೇಳೆ ಅವನು ಆ ಜಾತಿಯ OBC ಪಟ್ಟಿಯಲ್ಲಿ ಬರುವಂತಹ ವ್ಯಕ್ತಿ ಅಪಾಯಿಂಟ್ ಆದ್ನ ಅಂತಂದ್ರೆ, ಸೊ ಅವರಿಗೆ ಮತ್ತೆ ಪ್ರಮೋಷನ್ ಆಗಿ 27% ಅಪ್ಲೈ ಆಗುತ್ತೆ ಅವರಿಗೆ. ಹಾಗೇನೆ the reserved Kota ಅಂದ್ರೆ ಫಾರ್ ಎಕ್ಸಾಂಪಲ್ ಒಂದು ಹುದ್ದೆಗೆ ನೋಟಿಫಿಕೇಶನ್ ಆಗಿರುತ್ತೆ, ಅದರಲ್ಲಿ OBCಗೆ ರಿಸರ್ವ್ ಆಗಿರುವಂತಹ ಕೋಟಾದ ಪೋಸ್ಟ್ಗಳು ಒಂದ್ ವೇಳೆ ಅನ್ಫಿಲ್ ಆದ್ರೆ, ಒಂದ್ ವೇಳೆ ತುಂಬಲಿಲ್ಲ ಅಂತಂದ್ರೆ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡಬೇಕು ಅಪ್ ಟು 3 ವರ್ಷ ಎನ್ನುವಂತಹ ಒಂದು ರೆಕಮೆಂಡೇಶನ್ ಅದು ಮಾಡುತ್ತೆ. ಯಾರು? ಈ BP Mandal commission. ಹಾಗೇನೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಯಾರಿಗೆ? OBC ಅವರಿಗೆ. ಲೈಕ್ SC STಗೆ ಯಾವ ತರ ಕೊಡ್ತಿರಲ್ವಾ, ಸೇಮ್ ಅದೇ ತರ OBCಗೂ ಕೊಡಬೇಕು ಎನ್ನುವಂತಹ ನಿರ್ಧಾರವನ್ನ ಕೊಡಲಾಗುತ್ತೆ ಈ ವಯೋಮಿತಿ ಸಡಿಲಿಕೆಗಳಲ್ಲಿ. ಹಾಗಾಗಿ ಪ್ರತಿಯೊಂದು ಹುದ್ದೆಗೆ ನೋಟಿಫಿಕೇಶನ್ ಆದಾಗ SC ST ಕೊಡುವ ಜೊತೆಗೇನೆ OBCಗೂ ಏನ್ ಮಾಡ್ತಾರೆ, ಏಜ್ ಸಡಿಲಿಕೆಯನ್ನು ಕೊಡ್ತಾರೆ. ಹಾಗೆ ಒಂದು ರೋಸ್ಟರ್ ಸಿಸ್ಟಮ್ನ ಫಾಲೋ ಮಾಡಬೇಕು. ರೋಸ್ಟರ್ ಅಂದ್ರೆ ಏನ್ ಸರ್? ಮೀಸಲಾತಿಯ ಒಂದು ಸಿಸ್ಟಮೆಟಿಕ್ ವ್ಯವಸ್ಥೆ ಅಂತ ಹೇಳ್ತಾರೆ, ಆಯ್ತಾ? ಮೀಸಲಾತಿ ನಾವು ನೋಡ್ತಾ ಇರ್ತೀವಿ ಪ್ರತಿಯೊಂದು ಗವರ್ನಮೆಂಟ್ ನೋಟಿಫಿಕೇಶನ್ ಆದಾಗ SCಗೆ ಪೋಸ್ಟ್ ಇಷ್ಟು, STಗೆ ಇಷ್ಟು ಅಂತ ಕರಿತಾ ಇರ್ತಾನೆ, ನೋಡ್ತೀವಿ ತಾನೆ? ಎಸ್, ಸೇಮ್ ಅದೇ ತರ OBCಗೆನೂ ಸಹ ಒಂದು ರೋಸ್ಟರ್ ವ್ಯವಸ್ಥೆಯನ್ನು ಜಾರಿಗೆ ತರಬೇಕು ಅಂತ ಹೇಳಿ ಡಿಸೈಡ್ ಮಾಡಲಾಗುತ್ತೆ. ಹಾಗೆ reservation to be made in ಈ ಒಂದು ಪಬ್ಲಿಕ್ ಸೆಕ್ಟರ್ ಇನ್ಸ್ಟಿಟ್ಯೂಷನ್ಸ್ ಅಂತ ನಾವೇನ್ ಹೇಳ್ತೇವೆ, PSUs, ಹಾಗೆ ಬ್ಯಾಂಕ್ಗಳಾಗಿರ್ಬೋದು, ಹಾಗೆ ಪ್ರೈವೇಟ್ ಸೆಕ್ಟರ್ಗಳಾಗಿರ್ಬೋದು, ಇವುಗಳಲ್ಲೆಲ್ಲ ಈ ಒಂದು ರಿಸರ್ವೇಶನ್ಗಳು ಬರ್ಬೇಕಂದ್ರೆ ಪ್ರೈವೇಟ್ ಆಯ್ತಾ, ಖಾಸಗಿ ಉದ್ಯೋಗಗಳು ಆಗಿರ್ಬೋದು, ಬ್ಯಾಂಕ್ಗಳಾಗಿರ್ಬೋದು, ಅಥವಾ ಭಾರತ ಸರ್ಕಾರದ ಆಟೋನಮಸ್ ಬಾಡಿಗಳಾಗಿರ್ಬೋದು, ಕಾಲೇಜಸ್ಗಳಾಗಿರ್ಬೋದು, ಯೂನಿವರ್ಸಿಟೀಸ್ಗಳಾಗಿರ್ಬೋದು, what ever ಸರ್ಕಾರ ಆಗಿರ್ಬೋದು, ಅರೆ ಸರ್ಕಾರ ಆಗಿರ್ಬೋದು, ಪ್ಯೂರ್ಲಿ ಪ್ರೈವೇಟ್ ಆಗಿರ್ಬೋದು, ಅದರಲ್ಲೆಲ್ಲ ರಿಸರ್ವೇಶನ್ ಬರಬೇಕು ಅಂತೇಳಿ ರೆಕಮೆಂಡೇಶನ್ ಮಾಡಲಾಗುತ್ತೆ. ಆಮೇಲೆ ಫೈನಲ್ ಆಗಿ government to make necessary legal provision to implement the recommendation. So BP Mandal ಅವರು ಏನೆಲ್ಲ ಹೇಳಿರ್ತಾರೆ, ಪ್ರತ್ಯೇಕ ಪ್ರತ್ಯೇಕ ಸ್ಟೇಟ್ನವರು ಏನ್ ಮಾಡಬೇಕು, ಅದರ ತಕ್ಕಂಗೆ ಅಲ್ಲಿರುವಂತಹ OBCಗಳಿಗೆ ಏನ್ ಮಾಡಬೇಕು ಅಂತ ಹೇಳುತ್ತೆ ಈ ಒಂದು ಸರಿನಾ ಯೋಜನೆಯನ್ನ ಜಾರಿಗೆ ತರೋದಕ್ಕೆ, ಈ ಮೀಸಲಾತಿ ವ್ಯವಸ್ಥೆಯನ್ನು ಜಾರಿಗೆ ತರೋದಕ್ಕೆ ಅಗತ್ಯ ಕಾನೂನು ಮಾರ್ಪಾಡನ್ನು ಮಾಡಬೇಕು ಅಂತ ಹೇಳಿ ಹೇಳುತ್ತೆ. I hope ನಿಮಗೆ ಪ್ರತಿಯೊಂದು ಗೊತ್ತಾಗ್ತಾ ಇದೆ. ಸೊ ಫೈನಲ್ ಆಗಿ ಮಂಡಲ್ ಕಮಿಷನ್ ನ ಇಂಪ್ಯಾಕ್ಟ್ ಏನೇನಾಯ್ತು ಅಂತೇಳಿ ಹೇಳಿ ಈ ವಿಡಿಯೋನ ಮುಗಿಸೋಣ. ಸೊ 1990ರ ಟೈಮಲ್ಲಿ ಏನ್ ಮಾಡಲಾಗುತ್ತೆ, VP Singh ಅವರ ಅಧ್ಯಕ್ಷತೆಯಲ್ಲಿ ಏನು ಪ್ರಧಾನಮಂತ್ರಿಗಳಿದ್ರು, ಪಾರ್ಲಿಮೆಂಟ್ ಅಲ್ಲಿ ಏನ್ ಮಾಡಲಾಗುತ್ತೆ, BP Mandal commission ಅನ್ನ ಜಾರಿಗೆ ತರಬೇಕು, ಹಾಗೆ ತರ್ತಾ ಇದ್ದೇವೆ, ಇಂಪ್ಲಿಮೆಂಟ್ ಮಾಡ್ತಾ ಇದ್ದೇವೆ ಅಂತ ಹೇಳಿ ಘೋಷಣೆಯನ್ನ ಮಾಡಲಾಗುತ್ತೆ. ನೋಡಿ, ಇದರ ಜರ್ನಿ ಸ್ಟಾರ್ಟ್ ಆಗಿದ್ದೆ ಯಾವಾಗ? 1979ರಲ್ಲಿ. ರಿಪೋರ್ಟ್ ಕೊಟ್ಟಿದ್ದೆ ಯಾವಾಗ? 1980ರಲ್ಲಿ. ಸೊ ಆಲ್ಮೋಸ್ಟ್ 10 ವರ್ಷ ತೆಗೆದುಕೊಳ್ತಾರೆ. 10 ವರ್ಷ ಆದ್ಮೇಲೆ 1990ರ ಟೈಮಲ್ಲಿ ಇದನ್ನ ಇಂಪ್ಲಿಮೆಂಟ್ ಮಾಡಲಾಗುತ್ತೆ. ಯಾವಾಗ ಇಂಪ್ಲಿಮೆಂಟ್ ಆಯ್ತು ಅವಾಗ ಏನಾಗುತ್ತೆ, ವಯಲೆಂಟ್ ಪ್ರೊಟೆಸ್ಟ್ಗಳಾಗುತ್ತೆ. ಎಸ್ಪೆಷಲಿ ಉತ್ತರ ಭಾರತ ಮತ್ತು ಪಶ್ಚಿಮ ಏನು ಇದಾವೆ, ಗುಜರಾತ್ ಸೈಡ್ ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಏನಾಗುತ್ತೆ, ದಂಗೆಗಳಾಗ್ತವೆ. ಈ ಒಂದು ರಿಸರ್ವೇಶನ್ ವಿರುದ್ಧವಾಗಿ, ಪರವಾಗಿ ತುಂಬಾ ತುಂಬಾ ವಿದ್ಯಾರ್ಥಿಗಳು ಏನ್ ಮಾಡಿರ್ತಾರಂತೆ, ತೀರ್ಕೊಳ್ತಾರೆ. ಆದ್ರೆ ಸೌತ್ ಸ್ಟೇಟ್ಗಳಲ್ಲಿ, ನಮ್ಮ ಕರ್ನಾಟಕ ಇರ್ಬೋದು, ಕೇರಳ ಇರ್ಬೋದು, ತಮಿಳುನಾಡು ಇರ್ಬೋದು, ಆಂಧ್ರ ಪ್ರದೇಶ ಇರ್ಬೋದು, ಅಲ್ಲೆಲ್ಲ ಏನಾಗೋದಿಲ್ಲ, ಈ ವೈಲೆಂಟ್ ಪ್ರೊಟೆಸ್ಟ್ ನೋಡೋದಕ್ಕೆ ಸಿಗೋದಿಲ್ಲ. ಅಲ್ಲಿ ಬಹಳ ಮೈಲ್ಡ್ ಆಗಿತ್ತು. ಯಾಕಂತ ಹೇಳಿ ನೋಡೋದಾದ್ರೆ ಕೆಲವೊಂದು ಸ್ಟೇಟ್ಗಳಲ್ಲಿ, ಈ ಸದರ್ನ್ ಸ್ಟೇಟ್ಗಳಲ್ಲಿ ಆಲ್ರೆಡಿ 50% ರಿಸರ್ವೇಶನ್ ಏನಿತ್ತು ಅದು ಅಂಚಿಗೆ ತಲುಪಿತ್ತು, ಅದಕ್ಕಿಂತ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಹೋಗಿತ್ತು ಅಂತ ಹೇಳ್ಬೋದು, ಸರಿನಾ? ಸೊ ಹಾಗಾಗಿ ಜನರಿಗೆ ಅದೇನು ಜಾಸ್ತಿ ಇದಂತ ಅನಿಸ್ಲಿಲ್ಲ, ಕುತೂಹಲ ಅಂತ ಅನಿಸ್ಲಿಲ್ಲ.
ಹಾಗೇನೆ ಜನರು ಏನ್ ಮಾಡಿದ್ರು, ಈ ಸೌತ್ ಭಾಗದ ಜನರು ಓಕೆ 27% ಬರೋದಾದ್ರೆ ಬರ್ಲಿ ಎನ್ನುವಂತಹ ಒಂದು ಅಗ್ರಿಯಬಲ್ ಆಯ್ತಾ, ಅವರ ಮನಸ್ತಾಪ ಏನಿತ್ತು ಬರ್ಲಿ ಎನ್ನುವಂತಹ ಉದ್ದೇಶ ಇತ್ತು. ಅವರು ಏನ್ ಮಾಡಿದ್ರು, ಸದರನ್ ಸ್ಟೇಟ್ ಅವರು ರೆಕಮೆಂಡೇಶನ್ಗೆ ಓಕೆ ಅಂತ ಹೇಳ್ತಾರೆ. ಬಟ್ ನಾರ್ತ್ ಇಂಡಿಯಾದಲ್ಲಿ ಸಿಕ್ಕಾಪಟ್ಟೆ ಏನಾಗುತ್ತೆ, ಜಗಳಗಳು ಯುದ್ಧಗಳು ಆಗತ್ತೆ. ಸೊ ರಾಮಚಂದ್ರ ಗುಹಾ ಏನು ಫೇಮಸ್ ಹಿಸ್ಟೋರಿಯನ್ ಇದ್ದಾರೆ, ಭಾರತದ ಹಿಸ್ಟೋರಿಯನ್, ಇತಿಹಾಸ ತಜ್ಞ. ಸೊ ಅವರು ಒಂದು ನಿರ್ಧಾರ ಮಾಡಿದ ಪ್ರಕಾರ, ಅಂದ್ರೆ ಅವರು ಒಂದು ಹೇಳುವಂತಹ ಮಾಹಿತಿಯನ್ನ ಹೇಳೋದಾದ್ರೆ, ಈ ಒಂದು ಮೇಲ್ಜಾತಿಯ ಜನರ ಏನು ಜನಸಂಖ್ಯೆ ಇದೆ, ಈ ನಾರ್ತ್ ಸ್ಟೇಟ್ ಮತ್ತೆ ಸೌತ್ ಸ್ಟೇಟ್ಗೆ ಕಂಪೇರ್ ಮಾಡೋದಾದ್ರೆ ಸದರನ್ ಸ್ಟೇಟ್ ಅಲ್ಲಿ ಬರೀ 10% ಇದ್ರೆ ನಾರ್ತ್ ಸ್ಟೇಟ್ ಅಲ್ಲಿ ಎಷ್ಟಿದಾರಂತೆ, 20% ಈ ಒಂದು ಹೈಯರ್ ಅಪ್ಪರ್ ಕಮ್ಯುನಿಟಿ ಅವರು ಇದ್ದಾರೆ, ಸರಿನಾ? ಅಂದ್ರೆ OBC ಪಟ್ಟಿಯಲ್ಲಿ ಅವರು ಜಾಸ್ತಿ ಬರುವಂತಹ ಸಾಧ್ಯತೆಗಳು ಇರ್ತವೆ ಇಲ್ಲಿ. ಸೊ ಹಾಗಾಗಿ ಅಂಡ್ ಇನ್ನೊಂದು ಅವ್ರ ಕಾರಣವನ್ನು ಹೇಳ್ತಾರೆ, ಈ ಸೌತ್ ಸ್ಟೇಟಿನ ಯುವಕರು ಏನ್ ಮಾಡ್ತಾರೆ, ಜಾಸ್ತಿ ಗೌರ್ಮೆಂಟ್ ಕೆಲಸದ ಬಗ್ಗೆ ಜಾಸ್ತಿ ಅಲ್ಲಿ ಕೆಡಿಸ್ಕೊಳ್ಳಲ್ಲ ಅಂತೆ, ಸರಿನಾ? ಇಂಡಸ್ಟ್ರಿ ಸೆಕ್ಟರ್ಗೆ ಜಾಸ್ತಿ ಹೋಗ್ತಾರೆ. ಬಟ್ ಈ ಏನು ನಾರ್ತ್ ಇಂಡಿಯಾ ಕಡೆ ಏನು ಜನರಿದ್ದಾರೆ ಅವರು ಜಾಸ್ತಿ ಏನ್ ಮಾಡ್ತಾರೆ, ಅಲ್ಲಿ ಇಂಡಸ್ಟ್ರಿಗಳು ಕಡಿಮೆ ಇರೋದ್ರಿಂದ ಸರ್ಕಾರಿ ಕೆಲಸಕ್ಕೆ ಜಾಸ್ತಿ ಯುವಕರು ಏನ್ ಮಾಡ್ತಾರೆ, ಅಟ್ರಾಕ್ಷನ್ ಅನ್ನ ಹಾಕ್ತಾರೆ. ಸೊ ಹಾಗಾಗಿ ಈ ತರ ಜಗಳಗಳು ನೋಡೋದಕ್ಕೆ ಸಿಕ್ತು ಅಂತೇಳಿ ರಾಮಚಂದ್ರ ಗುಹಾ ಏನಿದ್ದಾರೆ ಇತಿಹಾಸ ತಜ್ಞ, ಅವರು ತಮ್ಮ ಅಭಿಪ್ರಾಯವನ್ನ ಪಡ್ತಾರೆ. ಬಟ್ ಎನಿಹೌ ನೋಡ್ತಾ ಇರ್ಬೋದು, 1992ರಲ್ಲಿ ಇದು ಮತ್ತೆ ಕೋರ್ಟಿಗೆ ಹೋಗುತ್ತೆ ಇಂದಿರಾ ಸಹನಿ ಕೇಸಲ್ಲಿ. ಅವಾಗ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, 27% ರಿಸರ್ವೇಶನ್ ಏನಿದೆ ಅದನ್ನ ಆಸ್ it is ಉಳಿಸ್ಕೊಂಡು ಅದರ ಮೇಲೆ ಯಾವುದೇ ಒಂದು ಇನ್ಕ್ರೀಸ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಆ ಒಂದು ಆದೇಶವನ್ನು ಎತ್ತಿ ಹಿಡಿಯುತ್ತೆ. ಹಾಗೇನೆ ಕ್ರೀಮಿ ಲೇಯರ್ ಎನ್ನುವಂತಹ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಅದು ಅಳವಡಿಸುತ್ತೆ. ಕ್ರೀಮಿ ಲೇಯರ್ ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನಾವು ನೋಡೋಣ. ಕ್ರೀಮಿ ಲೇಯರ್ ಅಂದ್ರೆ ಕೆನೆ ಪದರ ನೀತಿ ಅಂತ ಹೇಳ್ತಾರೆ. ಸೊ ಈ ಕೆನೆ ಪದರ ನೀತಿಯನ್ನ ಯಾರು ಬರ್ತಾರೆ ಅವರಿಗೆ OBC reservation ಬರೋದಿಲ್ಲ, ಈ ತರ ಎಲ್ಲ ಕೋರ್ಟ್ ಹೇಳುತ್ತೆ. ಸೊ ಅದನ್ನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಹೇಳ್ತೇವೆ. ಯಾವ ಕೇಸಲ್ಲಿ ಈ ನೋಡ್ತಾ ಇರ್ಬೋದು, Indira Sawhney versus union government ಅಂತ ಏನಿದೆ ಆ ಒಂದು ಕೇಸಲ್ಲಿ. ಹಾಗೇನೆ ಫೈನಲಿ ಏನ್ ಮಾಡ್ತಾರೆ, PM Narasimha Rao ಅವರು ಏನ್ ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ 1993ರ ಟೈಮಿಗೆ. ಯಾವಾಗ ಇದು 1993ರಲ್ಲಿ ಫೈನಲಿ ಇಂಪ್ಲಿಮೆಂಟ್ ಆಗುತ್ತೋ, ಫುಲ್ಲಿ ಇಂಪ್ಲಿಮೆಂಟ್ ಆಗುತ್ತೋ, ಸೊ ಅಲ್ಲಿ ದೇಶದಲ್ಲಿ ಯಾವುದೇ ಕಾರಣಕ್ಕೂ ಹಿಂಸೆ ಜಗಳಗಳು ಆಗೋದಿಲ್ಲ. Because supreme ಕೋರ್ಟೇ ಹೇಳಿದ ಮೇಲೆ ಅಲ್ಲಿ ಅದಕ್ಕೆ ಯಾರೂ ವಿರೋಧವನ್ನ ಮಾಡೋದಿಲ್ಲ ಫ್ರೆಂಡ್ಸ್, ಸರಿನಾ? ಸೊ ಈ ರೀತಿಯಾಗಿ ಟೋಟಲ್ ಆಗಿ OBCಯ ಒಂದು ರಿಸರ್ವೇಶನ್ ಏನಾಗುತ್ತೆ, ಜಾರಿಗೆ ಬರುತ್ತೆ ನೋಡಿ. ಈ ರೀತಿಯ ಪ್ರಶ್ನೆಗಳನ್ನ ಎಕ್ಸಾಮ್ ಅಲ್ಲಿ ಕೇಳಲಾಗುತ್ತೆ. ಹಾಗೆ ತುಂಬಾ ಅಭ್ಯರ್ಥಿಗಳು ಕೇಳ್ಕೊಂಡಿದ್ರಿ, ಸರ್ MCQ series ನ ಆರಂಭ ಮಾಡಿ ಅಂತೇಳಿ. ಖಂಡಿತವಾಗಿಯೂ ಈಗ ಆಲ್ರೆಡಿ ಮಂಡಲ್ ಕಮಿಷನ್ ನ ಹೇಳಿದ್ದೇವೆ. ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಇಂದಿರಾ ಸಹನಿ ಕೇಸ್ ಅಂದ್ರೆ ಏನು, ಎಸ್ಪೆಷಲಿ EWS ಅಂತ ನೀವೇನ್ ಕರೀತೀರಾ, ಅದು ಯಾವ ತರ ಜಾರಿಗೆ ಬಂತು, ಅದೆಲ್ಲವನ್ನ ಹೇಳಿ MCQs ನ ಆರಂಭ ಮಾಡ್ತೇವೆ. ಸೊ that ನಿಮ್ಗೆ ಏನೇನು ಓದಿದ್ದೀರಾ ಅನ್ನೋದು ಅರ್ಥ ಆಗುತ್ತೆ. Thank you for listening. ಈ ರೀತಿ ಅನೇಕ ಅಪ್ಡೇಟ್ ಪಡೆಯೋಕೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for listening. Next ಕ್ಲಾಸಲ್ಲಿ ಮತ್ತೆ ಸಿಗೋಣ. Thank you for listening. God bless you all.